ಏಕಲವ್ಯ ಸಿನಿಮಾದಿಂದ ದ್ಯಾಮೇಶ್ ಅವರು ಆಡಿರುವಂತ ಹಾಡು ಸಿಕ್ಕಾಬಟ್ಟೆ ವೈರಲ್ ಆಗ್ತದೆ. ಈಗಾಗಲೇ ಪ್ರೋಮೋ ಬಂದಿದ್ದು, ಇದೇ ವೀಕೆಂಡ್ ಮಿಸ್ ಮಾಡಿ ಎಲ್ಲರೂ ಕೂಡ ನೋಡ್ಬೇಕು. ಬಾಗಲಕೋಟೆಯಲ್ಲಿ ಅದ್ದೂರಿಯಾಗಿರುವಂತಹ ಸೆಟ್ ನಲ್ಲಿ ಸರಿಗಮಪ ಶೋ ನಡೆಯುತ್ತೆ. ಇದರಲ್ಲಿ ದ್ಯಾಮೇಶ್ ಅವರು ಏಕಲವ್ಯ ಸಿನಿಮಾದಿಂದ ಅನಿತಾ Song ಅನ್ನು ಆಡಿ ಮೆಚ್ಚುಗೆಗೆ ಕಾರಣ ಆಗ್ತಾರೆ. ಅಲ್ಲಿರುವಂತಹ ಬಾಗಲಕೋಟೆ ಜನತೆ ದ್ಯಾಮೇಶನ ಹಾಡನ್ನ ಮೆಚ್ಚಿಕೊಂಡು ಭಾರಿ ಹೊಗಳ್ತಾರೆ. ಮತ್ತೆ ತಾಯಿ ಅವ್ರಿಗೆ ಇಲ್ವಲ್ಲ, ದ್ಯಾಮೇಶ್ಗೆ ತಾಯಿ ಇಲ್ಲ. ಸೊ ಹೀಗಾಗಿ ತಾಯಿಯ ಪ್ರೀತಿಯನ್ನ ಕೊಡಕ್ಕೆ ಸಾಕಷ್ಟು ತಾಯಿಯಂದ್ರು ಸ್ಟೇಜ್ ಮೇಲೆ ಬರ್ತಾರೆ, ಕೈ ತೂತನ್ನ ತಿನ್ನಿಸ್ತಾರೆ. ದ್ಯಾಮೇಶ್ ಅದ್ ಎಷ್ಟು ಪುಣ್ಯ ಮಾಡಿದ್ರು, ನಿಜಕ್ಕೂ ಕೂಡ ಸೂಪರ್. ನಂತರ ಜಡ್ಜಸ್ ಗಳು ಫುಲ್ ಇಂಪ್ರೆಸ್ ಆಗಿ ವೇದಿಕೆ ಮೇಲೆ ಬರ್ತಾರೆ. ರಾಜೇಶ್ ಕೃಷ್ಣನ್ ಅವರು, ವಿಜಯ್ ಪ್ರಕಾಶ್ ಅವರು, ನಂತರದಲ್ಲಿ ಅರ್ಜುನ್ ಜನ್ಯ ಅವರು. ನಿನ್ ಕೈಲಿ ಆದಷ್ಟು ಅತಿ ಶೀಘ್ರದಲ್ಲಿ ಹಾಡನ್ನ ಆಡಿಸ್ತೀನಿ, ಸಿನಿಮಾದಲ್ಲಿ ಅವಕಾಶವನ್ನ ಕೊಟ್ಟಿದ್ದಾರೆ ಅರ್ಜುನ್ ಜನ್ಯ ಅವರು. ಇದಕ್ಕಿಂತ ಖುಷಿ ಇನ್ನೇನ್ ಬೇಕು? ಫುಲ್ ಮಾರ್ಕ್ಸ್ ಅನ್ನ ಕೊಟ್ಟಿದ್ದಾರೆ ಜಡ್ಜಸ್ ಗಳು. ವಿಜಯ್ ಪ್ರಕಾಶ್ ಅವರು ಅಂತೂ ತುಂಬಾನೇ ಹೊಗಳ್ತಾರೆ. Dhyamesha, ನಿನ್ನ ಹಾಡಿಗೆ ನಾವು ಫಿದಾಗೋದ್ವಿ, ನಾವು ವೇದಿಕೆ ಮೇಲೆ ಬರೋಗೆ ನೀನ್ ಮಾಡ್ಬಿಟ್ಟೆ, ತುಂಬಾ ಸೂಪರ್ ಆಗಿ ಹಾಡು ಹೇಳಿದ್ಯಾ, ಪರ್ಫೆಕ್ಟ್ ಆಗಿತ್ತು ನಿನ್ನ ಒಂದು Singing ಅಂತ ಕೂಡ ಬೆಸ್ಟ್ ವಿಶಸ್ ಅನ್ನ ತಿಳಿಸ್ತಾರೆ. ದ್ಯಾಮೇಶ್ ನಿಜಕ್ಕೂ ಕೂಡ ಫುಲ್ ಖುಷಿಯಾಗಿ ಹೋಗ್ತಾರೆ. ಯಾಕೆಂದ್ರೆ ಅಷ್ಟು ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ನೀಡಿದ್ದಾರೆ. ಸೊ ಹೀಗಾಗಿ ಯಾರು ಕೂಡ ಮಿಸ್ ಮಾಡ್ಕೋಬಾರ್ದು. ಈ ವೀಕೆಂಡ್ ಶನಿವಾರ ಭಾನುವಾರ ಸರಿಗಮಪ ಶೋ ಬಾಗಲಕೋಟೆಯಲ್ಲಿ ಅದ್ದೂರಿಯಾಗಿರುವಂತಹ ವೇದಿಕೆ ಮೇಲೆ ಬಂದಿದೆ. ಬಹಳಷ್ಟು ಜನರಿಗೂ ಕೂಡ ಖುಷಿಯಾಗಿರುತ್ತೆ. ಬಾಗಲಕೋಟೆ ಜನತೆ ಈಗಾಗಲೇ ಎಂಜಾಯ್ ಮಾಡಿದ್ದಾರೆ. ಟಿವಿಲಿ ಕಂಪ್ಲೀಟ್ ಕರ್ನಾಟಕದ ಜನತೆ ನೋಡಿ ದ್ಯಾಮೇಶ್ ಪರ್ಫಾರ್ಮೆನ್ಸ್ ಹೇಗಿದೆ ಅಂತ ಎಂಜಾಯ್ ಮಾಡಬಹುದು. 100% ಸೂಪರ್ ಆಗಿ ಎಫರ್ಟ್ ಅನ್ನ ಹಾಕಿ ದ್ಯಾಮೇಶ್ ಅವರು ವೇದಿಕೆ ಮೇಲೆ ಪರ್ಫಾರ್ಮೆನ್ಸ್ ನೀಡ್ತಾರೆ. ಅನಿತಾ Song ತುಂಬಾನೇ ಚೆನ್ನಾಗಿದೆ. ಅದ್ಭುತವಾಗಿಯೂ ಕೂಡ Song ಅನ್ನ ಆಡಿದ್ದಾರೆ. ಪ್ರಾಕ್ಟೀಸ್ ಮಾಡಿ ಫುಲ್ ಮಾರ್ಕ್ಸ್ ಅನ್ನ ತೆಗೆದುಕೊಂಡಿದ್ದಾರೆ ದ್ಯಾಮೇಶ್ ಅವರು. ನಿಮ್ಗೂ ಕೂಡ ಇಷ್ಟನ? ಇಬ್ರು ಗೆಲ್ಬೇಕಾ? ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ.